ಚೂರು ಪೌಡ್ರೆಲ್ಲ ಹಾಕುವ ವೀಡಿಯೋ ಮಾಡುವಾಗ. ಚೂರು ಬೆಳಿ ಬೆಳಿ ಕಾಣದ ಅಚ್ಚು ಮಕ್ಕನ ಕಾಣದ್ದೆ ವರ್ಷ 4 ಆತೋಳಿ ಅಲ್ಲಿ ಎಲ್ಲರೂ ಹೇಳ್ತಾ ಇದ್ದ ಅದ ಬೆಳಿ ಆತು ಹೆಚ್ಚತ್ತ ಮಗ ಸರಿಯಾ ಇಲ್ಲ ಅಲ್ಲ, ಪರಿಮಳ ಎಲ್ಲ ಬರ್ಕೊಳ್ಳಿಲ್ಲ, ಆದರೂ ಚೂರು ಚಂದ ಕಾಣಲಿ ವಿಡಿಯೋದಲ್ಲಿ ಹೇಳಿ. ಹಾಂ, ಈ ಸಂಗತಿ ಎಂತಾಡ್ರೆ ಮಕ್ಕಳ ಶಾಲೆ ಬ್ಯಾಗು ಇದ ಎನ್ನ ಪುಳ್ಳಿದು. ಇಂದು ನಿಂಗೋಗೆಲ್ಲ ಒಂದು ವಿಷಯ ಹೇಳುವಾಳಿ ಬಂದೆ, ಎಷ್ಟೋ ಸಮಯ ಆತಿದ ಅನ್ ಬಾರದ್ದೆ. ಹಾಗೆ ಇಂದು ಎನ್ನ ಪುಳ್ಳಿಯ ಬ್ಯಾಗು ಆನು ಊಟ ಮಾಡಿ ಕೂದಪ್ಪಾಗ ಇದು ಬಂತು. ಹಾಗೆ ಇದರ ಇನ್ನು ಹೊರೆಕಾರೆ ಅಬ್ಬೋ, ಇದರ ಹೊರೆಕಾರೆ ಆನು ಪುನಃ ಉಂಡೆ ಹಾಕಷ್ಟೇ ಎರಡನೇ ರೌಂಡ್ ಅಷ್ಟು ಒಂದು ಬಾರಾಳಿ ಅಪ್ಪು. ಹಾಗೆ ಇಂದು ಆನು ಸುಮಾರು ಸಮಯ ಅಂದ ಒಂದು ನೋಡಿದ್ದಾತ. ಈ ಒಂದು ಈ ಫಿಲ್ಮಿಲಿ ಮಾಡ್ತಾ ಎಲ್ಲ ಇದ್ದಾನೆ. ಒಂದು ವ್ಯಾನಿಟಿ ಬ್ಯಾಗ್ ಹಿಂಗೆ ಹೊತ್ಕೊಂಡು ಬಂದವು, ಅದರ ಹಿಂಗೆ ಬಿಡಿಸಿ what is in my bag ಅಲ್ದ ಮಗ, ಹಾಂ what is in my bag ಹೇಳಿ ಹಿಂಗೆ ತೆಗೆದು ತೋರಿಸೋದು ಎಂಥರ. ಅದರಲ್ಲಿ ಇವರ ಈ ಪೌಡ್ರು, ಈ ಪೌಡ್ರಲ್ಲ ಇದು ಇದಿದ ಈ ಅಜ್ಜಕ್ಕಳ ಪೌಡ್ರು ಇದಾಗ ನಂಗೋಗೆಲ್ಲ ಅವರದ್ದು. ಅದರಲ್ಲಿ ಒಂದು ಪೌಡ್ರು, ಸೆಂಟು, ಲಿಪ್ಸ್ಟಿಕ್ಕು ಮತ್ತು ಕನ್ನಟಿಯೋ ಎಂತೆಲ್ಲ ಇದ್ದು ಅಂತಿದ್ದ, ಅದು ಪೂರಾ ಆ ಬ್ಯಾಗಿಲಿ. ಮತ್ತು ಹೇಳದ್ದ ವಿಷಯಗಳು ಕೆಲವು ಇರ್ತಡ, ನಾವು ಎಂತ ಕಲ್ತ ಅದೆಲ್ಲ ವಿಷಯ ಬೇಡ. ಹಾಗೆ ಆ ನಿಂದು what is in my ಪುಳ್ಳೀಸ್ bag ಹೇಳಿ ಒಂದು ತೋರ್ಸಿಕ್ಕುವ ನಿಂಗೋಗಿ ಹೇಳಿ ಬಂದದು. ತೋರಿಸಿ ಈಗ ಪೂರೈಸ ಇದ ಇದರ ಹೊರಲೆಡಿತಿಲ್ಲ, ಹಾಗೆ ತೋರ್ಸಿಕ್ಕುವ ಹೇಳಿ ಬಂದೆ. ಸುರು ಹಿಂಗೆ ಇದ, ಇದು ನೀರಿನ ಬಾಟ್ಲಿ, ಇದೇ ಒಂದು 2 ಲೀಟ್ರ್ ಇದ್ದು, ಇದು ಕುಡಿತ ಅಷ್ಟಕ್ಕೆ ಇದ್ದು 1 ಲೀಟ್ರು ವಾಪಸ್ಸೇ ಬಂದು. ಇದೊಂದು ಹಿಂಗೆ ಇದುವೇ ಅರ್ಧ ಆತಿಲ್ಲ ಬಾದಿ. ಮತ್ತು ಇದಲ್ಲಿ ಜಿಪ್ ಒಂದು 45 ಜಿಪ್ ಇದ್ದಂಗೆ ಕಾಣ್ತು, ಸುತ್ತಲೂ ಜಿಪ್ಪೆ ಬಹುಜೋ ಬಣ್ಣ. ಹಂಗೆ ಇಲ್ಲಿ ಒಂದು ಕುഞ്ഞಿ ಜಿಪ್ ಇದ್ದು, ಇದರಲ್ಲಿ ಎಂತ ಇದ್ದು ನೋಡುವ. ಇದ ಅದಾ ಕತ್ತರಿ ಅಂತ ಮಾಡ್ಲ ಮಗ ಶಾಲೆ ತಕೊಂಡಪ್ಪದ ಬೇಕಾವ್ತಾ? ಅಯ್ಯ ಇದು ಹೇಳಿದ್ದ ನಮ್ಮ ಬರಲಿ ಆತು ಕತ್ತರಿ ಆತು. ಇದೊಂದು ಕುഞ്ഞಿ ಪರ್ಸಿಲಿ ಈ ನಮ್ಮ ಅಜ್ಜಕ್ಕಳ ಅಡಕ್ಕೆ ತಕೊಂಡಪ್ಪ ಬ್ಯಾಗಿಲ್ಲ ಪರ್ಸು ಕುഞ്ഞಿದು. ಹಾಗೆ ಇದರಲ್ಲಿ ಒಂದು ಬರ್ತದ 4 ಪೆನ್ನು, ಪೆನ್ಸಿಲು, ಮತ್ತು ಇದ ಉದ್ದುತ್ತದರ ಕಚ್ಚಿ ಹಿಡ್ಕಿದ್ದದು. ಎಲ್ಲಿ ಕುഞ്ഞ ನೀನು ಎಬೇ, ಮತ್ತು ಸ್ಕೇಲು ಅಂತೆಲ್ಲ ಇದ್ದು. ಇದು ಇವರದ್ದು ಪರ್ಸು ಆತಾನೆ, ರಬ್ಬರು ಅಂತ ಹೇಳ್ತವು. ಮತ್ತು ಇದು ಜಾಮೆಂಟ್ರಿ ನಿಂಗೆ ನೋಡಿಪ್ಪಿದ ಯಾಡಿ ತೆಗೆತ್ತದು. ಹಾಂ, ಅದು ಬೇಗ ಅದಲ್ಲಿ ಹಿಂಗೆ ರೌಂಡ್ ಮಾಡ್ಲಿಪ್ಪದು ಅದೆಲ್ಲ ಇದ್ದು. ಇದೊಂದು ಪರ್ಸ್ ಆತಾನೆ. ಮತ್ತು ಇಲ್ಲಿ ಕೆಲವು ದೊಡ್ಡ ದೊಡ್ಡದು 2 ಪರ್ಸ್ ಕಾಣ್ತು. ಇದಲ್ಲಿ ಒಂದು ದೊಡ್ಡ ಒಂದು ಜಿಪ್ಪು ಆತ. ಇದರಲ್ಲಿ ಪುಸ್ತಕ ಎಂತರ ಮಗ ಇದು, ಮ್ಯಾಥ್ಸು 1 2 HW CW ಮತ್ತು ಕನ್ನಡ HW MW ಎಂತರ ಇದು ನಾಲ್ಕು ನಾಲ್ಕು ಪುಸ್ತಕ ಎಂತ ಇಪ್ಪ ಕನ್ನಡಕ್ಕೆ.
ಒಂದು ಗ್ರಾಮರಿಂಗೆ, ಒಂದು ಕ್ಲಾಸ್ ವರ್ಕಿಂಗೆ, ಒಂದು ಇದು ಹೋಮ್ವರ್ಕು.
ಗ್ರಾಮರ ಒಂಥರ ಗ್ರಾಮರ್ ಹೇಳಿದಾರೆ.
ಗ್ರಾಮರ್ ಅಡ. ಯೋ ದೇವ, ಇದ ಬರೀ ಪುಸ್ತಕ ಒಂದು ಸಬ್ಜೆಕ್ಟ್ ಒಂದು, ಅದಕ್ಕೆ ನಾಲ್ಕು ಪುಸ್ತಕ. ಹೆಂಗು ಎಲ್ಲ ಶಾಲೆಗೊಪ್ಪ ಇದ್ದಾನೆ. ಒಂದು ಸಣ್ಣಪ್ಪ ಸ್ಲೇಟ್ ಅನ್ನ ಹಿಂಗು ಎಲ್ಲ ಸ್ಲೇಟ್ ನೋಡಿ ಅಂತೀರ, ಸ್ಲೇಟು ಬಳಪ. ಮತ್ತೆ ಒಂದೋ ಎರಡೋ ಪುಸ್ತಕ ಮಣ್ಣು ಕೊಟ್ಟರೆ ಅದಲ್ಲೇ ಎಲ್ಲವೂ ಇವರ ಮ್ಯಾಥ್ಸು ಸೈನ್ಸು ಮತ್ತು ಎಂತೆಲ್ಲ ಇದ್ದು ಅದೆಲ್ಲ ಅದರಲ್ಲೇ ಹಿಂಗೆ ನಾಲ್ಕು ಭಾಗ ಮಾಡಿತ್ತು, ಒಂದರಲ್ಲೇ ಎಲ್ಲ ಬರದತ್ತು. ಇವರದ್ದು ಹಾಗಲ್ಲ, ಒಂದು ಸಬ್ಜೆಕ್ಟಿಗೆ ನಾಲ್ಕು ಪುಸ್ತಕ. ಮತ್ತು ಬ್ಯಾಗ್ ಎಲ್ಲಿ ಹೋಗು 25 kg ಅಲ್ಲದೆ. ಮತ್ತು ಇದ ಹಿಂದೆ ಹಿಂದೆ ಇನ್ನೊಂದೆಂತೋ ಇದ್ದು, ಇದು ಓದುತ್ತ ಪುಸ್ತಕ ಅಡ, ಇದು ಇಷ್ಟುದ್ದ ಟೆಕ್ಸ್ಟ್ ಬುಕ್ಕು. ಇದಲ್ಲಿ ಇಸ್ಸು ವಾಸು ಮತ್ತು ಇದು that this and ಎಲ್ಲ ಇದ್ದಿದಲ್ಲಿ. ಇದು ಎಂತರ ಮಗ? ಇಂಗ್ಲೀಷಾ? ಇದು ಇಂಗ್ಲೀಷು. ಮತ್ತು ಅಲ್ಲದೆ ಇಂಗ್ಲೀಷು ಹಿಂಗೆ ಒಂದು ಇದು ಈ ಪುಸ್ತಕ ಇದ್ದಾನೆ. ಇದು ಎಷ್ಟು ತೋರ ನೋಡಿ, ಎನ್ನಂದು ಹೆಚ್ಚು ತೋರ ಇದ್ದು ಈ ಪುಸ್ತಕ. ಇದು ಯಾವ ಇದು ಸಬ್ಜೆಕ್ಟು? ಇದು ಮ್ಯಾಥ್ಸು. ಮತ್ತಲ್ಲ ಒಂದು ಒಂದು ಕೂಡ್ಸಲು ಇಷ್ಟು ಪುಸ್ತಕ ದಪ್ಪ ತೋರದ್ದು ಬೇಕು ಮಗ ನಿನಗೆ. ಹಾಗೆ ಈ ಪುಸ್ತಕ ನೋಡಿ, ಈ ಪುಸ್ತಕಗಳು ಈ ಬ್ಯಾಗು ನೋಡಿ, what is in my bag ಎನಗೆ ಇಡಿಯಪ್ಪ. ಇಷ್ಟು ನೋಡಿಯೇ ಬಚ್ಚಿತೆ ನನಗೆ. ಇನ್ನು ಎಲ್ಲಿಗೆ ಈ ಮಕ್ಕಳು ಪಾಪ ಇದರ ಹೊತ್ತೊಂಡು ಹೋಪದು. ಮತ್ತೊಂದಿದ್ದಾತ, ಇದನ್ನ ಒಂದು ಖುಷಿಯಾದ ಸಂಗತಿ ಎಂತರ ಅಂತಿದ್ದ, ಇದೊಂದು ಡೈರಿ ಬುಕ್ ಅಡತ. ಇದಲ್ಲಿ ಎಂತ ಗೊತ್ತಿದ್ದ, ನಾಳೆ ಬನ್ನಿ, ನಾಡ್ತು ಪೇಪರ್ ತನ್ನಿ, ಆಚೆ ನಾಡ್ತು ಟೆಸ್ಟ್ ಇದ್ದು ಅದಕ್ಕೆ ಓದಿ ಬನ್ನಿ, ನಾಳೆ ಸರ್ಪ್ರೈಸ್ ಟೆಸ್ಟ್ ಇದ್ದು ಅದಕ್ಕೆ ಓದಿ ಬನ್ನಿ, ಮತ್ತು ಎಂತರಪ್ಪ ನಾಡ್ತು ಈ ಚಿತ್ರ ತನ್ನಿ, ಆಚೆ ಚಿತ್ರ ತನ್ನಿ, ಟ್ರಿಪ್ಪಿಗೆ ಬನ್ನಿ, ಪೈಸೆ ಕಳಿಸಿ ಹೇಳಿ ದಿನಕ್ಕೊಂದು ವಿಷಯ ಡೈರಿಲಿ. ಈ ಅಬ್ಬೆಪ್ಪಂಗೊಕ್ಕೆ ಇದೇ ಕೆಲಸ, ಬೆಪ್ಪಂಗಲ್ಲ ಅಬ್ಬೆ ಅಪ್ಪಂಗು, ಹಾಂ ಅವಕ್ಕೆ ಇದೇ ಕೆಲಸ. ಇದರಲ್ಲಿಪ್ಪ ಇದರ ನೋಡಿತ್ತು, ಅದಕ್ಕಿಪ್ಪ ಪೇಪರ್ ತಂದತ್ತು, ಪ್ರಿಂಟಡ ಆಚದು ಈಚದು ಕಟ್ ಮಾಡಿತ್ತು. ಮತ್ತೆ ಅದಕ್ಕೆಲ್ಲ ಇದು ಒಂಥರ ಕತ್ತರಿ ಎಲ್ಲ ತಗೊಂಡೋಗ್ಬೋದು ಶಾಲೆಗೆ. ಹೇಳಿದ್ದೀರು ಅಮ್ಮ ಬರಲಿ ಅಲ್ಲಿ ಇಲ್ಲಿಂದ ಇವು ಎಲ್ಲ ಕಟ್ ಮಾಡಿ ಈ 25 ಕಿಲೋ ಇಪ್ಪ ಬ್ಯಾಗಿನ 45 kg ಮಾಡಿ ದಿನಾ ಕಳಿಸಿತ್ತು. ಇದಲ್ಲದೆ ಮತ್ತೊಂದು ಬ್ಯಾಗ್ ಇದ್ದು ಅದಲ್ಲಿ ಬುತ್ತಿ, ಅದು 2-3 ಥರ ಆಯ್ಕು. ಎಂಥರ ಅದು, ಎಂಥರ ಮಗ ಅದು ಉದಿಯಪ್ಪ Short break, ಮತ್ತೊಂದು ಲಾಂಗ್ ಬ್ರೇಕು, ಮತ್ತೊಂದು ನೈಟ್ ಬ್ರೇಕ್, ಹಿಂಗೆ ಒಂದು ಎಷ್ಟು ಬ್ರೇಕ್ಗಳ ಏನು.
Short break.
ಹೆಂಗು ಉದಿಯಪ್ಪ ಹೋದರೆ ಸಮ ಉಂಡಿಕ್ಕೆ ಹೋತು, ಬಂದಿಕ್ಕೆ ಉಂಡತ್ತು. ಇವರದ್ದು ಹಾಂಗಲ್ಲ, ಇದು ಇನ್ನೂ ಹೋಗಿ ಮಿಂದೇ ಇಲ್ಲ, ಹೋಗು ಕುಸೆ ಹಾಗೆ ಇರಲಿ. ಹಾಗೆ ಇಂದ್ರಣ ವಿಷಯ ಹಾಗೆ, ಎನ್ನ ಪುಳ್ಳಿಯ ಬ್ಯಾಗು ಹೇಳಿ ವಿಷಯ. ಹಾಗೆ ಈ ಅಜ್ಜ ಅಜ್ಜಿಯಕ್ಕೋ ಊರ್ಲಿಪ್ಪ ಎಲ್ಲ ನೋಡದ್ದವು ಇರ್ತವಿದ ಬ್ಯಾಗಿಲಿ ಎಂತೆಲ್ಲ ಇದ್ದಿ ಪುಳ್ಯಕ್ಕಳದ್ದೋಳೆ ಹಾಗೆ ತೋರಿಸು ಹಳೆ ಅನ್ ಬಂದದೀಗ. ಹಾಗೆ ನಿಂಗಳ ಪುಳ್ಯಕ್ಕಳ ಬ್ಯಾಗಿಲಿದ ಎಂತಾರು ಹಿಂಗಿಪ್ಪ ಒಂದು ಸಂಗತಿ ಇದ್ದ ಹೇಳಿ ನನಗೆ ಕಮೆಂಟೋ ಲೈಕೋ ಮಣ್ಣು ಮಾಡಿ ತಿಳಿಸಿ ಆತನೆ. ಅಲ್ಲಾದ್ರೆ ಇನ್ನು ಬೇರೆ ಎಂತಾರು ವಿಷಯದ ಬಗ್ಗೆ ಅಚ್ಚುಮಕ್ಕ ಮಾತಾಡೇಕ ಸುಮಾರು ವರ್ಷ ಆತಿದ್ದ ಬಾರದೆ. ಈ ಎರಡನೇ ಪುಳ್ಳಿ ಹುಟ್ಟಿದ ಮತ್ತೆ ಅಂತೂ ಬ್ಯುಸಿ, ಆನು ಬ್ಯುಸಿ, ಮಕ್ಕೋ ಬ್ಯುಸಿ, ಪುಳ್ಯಕ್ಕೋ ಬ್ಯುಸಿ, ಎಲ್ಲವೂ ಬ್ಯುಸಿಯೇ. ಆದರೆ ನೋಡುದ್ರಲ್ಲೇ ಅವತ್ತು ಈ ಸಣ್ಣದಿದ್ದನ್ನೇ ಇನ್ನು ಹೋಪಲೆ ಹೋಪಲೆ ಬಿಡ್ತಿಲ್ಲ ಹಾಗೆ.
ಹಾಗೆ ಇಂದೊಂದು ವಿಡಿಯೋ ಮಾಡಿಕೊಂಡು ಬಂದೆ. ನಿಂಗೆಲ್ಲ ಖುಷಿ ಆದರೆ ಲೈಕೋ ಶೇರು ಎಲ್ಲ ಮಾಡಿಕಿ. ಮತ್ತು ಇಂದು ಬೇರೆ ಇನ್ನೆಂತಾರು ವೀಡಿಯೋ ಮಾಡೇಕೋ ಹೇಳಿದ್ದರೆ ಹೇಳಿಕಿ. What is in my bag, ಇನ್ನಂಗೆ ಬೇರೆ what is in our bag, her bag, their bag ಹೇಳೆಲ್ಲ ಮಾಡೇಕಾರೆ ಹೇಳಿಕಿ. ಅಕ್ಕಮ್ಮ ಕಾಮತ.